ಅಯ್ಯಯ್ಯ, ಇದೇನಿದು? ಬಾಕ್ಲೇನ ಹಾಕ್ಲಾರ್ದ ಮುಕ್ಕೊಂಡ್ರಲ್ಲ ಇಬ್ರು, ಎಂತ ಅಂದಿರ ಅದ್ಲಿಕ್ಕೆ? ಜೊತೆ, ಏ ಜ್ಯೋತಿ, ಯಾರು ಬಂದೆ? ಅಯ್ಯೋ ಇವರೊಬ್ರು ರೀ ರೀ, ಏನವ ಇದು ಜ್ಯೋತಿ? ಆ ಮುಂದ್ಲ ಬಾಕ್ಲನು ಹಾಕಿಲ್ಲ, ಗೇಟ್ ಹಾಕಿಲ್ಲ, ಏನಾಗೈತಿ? ತಲೆ ಬಾಕ್ಲ ಹಾಕ್ಲಾರ್ದ ಮಕ್ಕೊಡಂತದ ಇದ್ಯಾಕೆ ಹಿಂಗ್ ಮಕ್ಕೊಂಡ ನಿನ್ ಗಂಡ ಪಡಸಾಲ್ಯಾಗ? ಏನಿಲ್ಲ ಬಾಚಿಕಮ್ಮ, ಹಂಗ ಮಕ್ಕೊಂಡಾರ ಕೆಳಗ. ಬಾ, ನಾನ್ ನೋಡು ಬಾಗಿಲು ತೆಗೆದ್ರಾಗ ಹಾಲಿಂದ ಸಟ್ಟ ಅಲ್ಲೇ ಬಿಟ್ಟು ಬಂದಿನಿ. ನಮ್ದು ಆಕಳಾಗ ಬಿತ್ತಲ್ಲ ಇದೈತಿ, ಮತ್ತು ಮೂರು ದಿನ ಆತ, ಅದಕ್ಕೆ ಗಿಣ್ಣರ ಕೊಟ್ಟೋಗ ನಿನಗಂತಂದು ಬಂದೆ ಹಂಗ ಅಡ್ಡಾಡಿಕೆ ಅಂತ. ನೀವು ನೋಡಿದ್ರೆ ಹಿಂಗದಿರಿ. ತಡಿ, ಹೊರಗೈತಿ ಗಿಣ್ಣದ್ದು ತೊಗೊಂಬರ್ತೀನಿ. ರಾಘು, ರಾಘು ಎದ್ದೇಳಿ, ಎದ್ದೇಳ್ರಿ ರಾಘು. ಏನ್ ಹಿಂಗ್ ಮಾಡ್ಕೊಂಡ ನೀ ಮನುಷ್ಯ? ಹ್ಮ್ ತೋರವ ತೋ, ಈ ಗಿಣ್ಣು ತೋ, ನಿಂಗ್ ಮಾಡಕ್ ಬರುತ್ತಲ್ಲ ಗಿಣ್ಣು? ಹ್ಞೂ ಚಿಕ್ಕಮ್ಮ, ಮಾಡಕ್ ಬರುತ್ತೆ, ಕೊಡ್ರಿ. ಅಲ್ಲವಾ, ಎಬಿಸಿ ಒಳಗರ ಮಕ್ಕು ಅನ್ನು ನಿನ್ ಗಂಡನ್ನ. ಬಾ, ಅಡಿಗೆ ಮನೆಗೆ ಇಟ್ಬಿಡುವ. ಹ್ಮ್ ಆತ್ ನಡಿಯವ. ಜ್ಯೋತಿ, ಕರೆ ಹೇಳ, ಏನಾತ? ಏನಿಲ್ಲ ಚಿಕ್ಕಮ್ಮ, ರಾತ್ರಿ ನುಗ್ಗೊಳೆ ಕುಡ್ಕೊಂಬಂದ್ಬಿಟ್ಟಾರ. ಕುಡ್ಕೊಂಬಂದು ನನ್ನ ನಾನು ಬಸ್ರ ದಿನ. ಅಯ್ಯ ನನ್ನ ಮಗಳ, ಏನಯ್ಯವ ಇಂಥ ವಿಷಯನ ಇಷ್ಟು ಬೇಸರದಾಗ ಹೇಳ್ತಿದ್ದಿ? ಅದು ನಾನಾಗಿ ಕೇಳಿದ್ಮೇಲೆ. ಏ ನಿನ್ನ ಅಲ್ಲ, ಇಷ್ಟು ಖುಷಿ ವಿಚ ಖುಷಿ ವಿಚಾರನ ಒಂದು ಫೋನ್ ಮಾಡಿ ಹೇಳಕ್ಕಾಗಲಿಲ್ಲ. ಏ ನಿನ್ನ ನಿನ್ನ ಎಷ್ಟ್ರಾಗೈತವ? ಆ ಎಷ್ಟ್ರಾಗೈತಿ? ಈಗ ಎರಡು ತಿಂಗಳ ಚಿಕ್ಕಮ್ಮ, ಒಂದು ತಿಂಗಳ ಆಗ್ಲಿಲ್ಲಲ್ಲ. ನಾನು ಮೊದಲ ವೀಕ್ ಅದೀನಿ ಅಂತ ಹೇಳಿ ತಿಂಗಳ ತಿಂಗಳ ಹಾಕಿದ್ದಿಲ್ಲ. ಆದ್ರೂ ನೋಡಂಗೆ ನೋಡೋಣ ಅಂತ ನೋಡಿದೆ, ಯಾಕೋ ಚೇಂಜಸ್ ಅನಿಸ್ತಂತ ಹೇಳಿ. ಎರಡು ತಿಂಗಳು ಆಯ್ತು ಈಗ ಕಂಪ್ಲೀಟ್ ಆಗಿ ಮೂರಾಗ ಬಿದ್ದೈತಿ. ಅದನ್ನು ನಾನು ರಾಘುಗೆ ಹೇಳಿದೆ ಹಿಂಗಂತ ಹೇಳಿ. ಖುಷಿ ಪಡೋ ಬದಲು ಯಾವ್ದೇ ಕಾರಣಕ್ಕೂ ಮಗುನ ಇಟ್ಕೋಬೇಡ, ತೆಗೆಸ್ಬಿಡು ಅಂತಂದ. ಅಯ್ಯ, ಇದ್ರ ಬಾಯಿಸಿ ಅದು ಹೋಲಿ, ಏನ್ ಹೇಳಕತ್ತೀಯ ನೀನ? ಆ ಒಂದ್ ಕೂಸು ಸಾಕತ್ತಾಕತ್ತಿಲ್ಲ ಅಂತ ನಿನ್ ಗಂಡಗ? ಏನ್ ಗಂಡ್ಸಲ್ಲ ಅಂತವ? ಎಬಸ್ ನಡಿಲ್ಲ ಅವ್ನ, ಮಾಡ್ತೀನಿ ಎಬಸ್ ನಡಿಲ್ಲ ಅವಂಗ. ಇಲ್ಲಿ ಚಿಕ್ಕಮ್ಮ, ಅದ ಅದ ವಿಷಯಕ್ಕನ ಜಗಳ ಮಾಡ್ಕೊಂಡು ಮನೆಯಿಂದ ಹೊರಗೆ ಹೋಗಿದ್ರು. ವಾಪಸ್ ಬಂದ್ರು ರಾತ್ರಿ, ಕಂಡು ಪೂರ್ತಿ ಕುಡ್ಕೊಂಡು ಬಂದು ಅಲ್ಲೇ ಬಿದ್ದಾರ. ನಾನು ಜಗ್ ಎಬ್ಸಕ್ ಪ್ರಯತ್ನ ಪಟ್ಟೆ, ರಾತ್ರಿನೂ ಎಬ್ಸಕ್ ಪ್ರಯತ್ನ ಪಟ್ಟೆ, ಎದ್ದೇಳಿಲ್ಲ. ಈಗೂ ಎಬ್ಸಕ್ ಪ್ರಯತ್ನ ಪಟ್ಟೆ, ಎದ್ದೇಳಿಲ್ಲ. ಅದಕ್ಕೆ ಬಿದ್ದ ಅಲ್ಲೇ ಬೀಳ್ಲಿ ಅಂತ ಕೈ ಬಿಟ್ಟೆ. ಏನ್ ಮಾಡ್ಬೇಕು? ನಾನು ಎಷ್ಟು ಅದ್ರದ್ದು ಮರ್ಯಾದೆನ ಮುಚ್ಕೋಬೇಕಂತ ಹೋಗ್ತೀನಿ, ವಾಪಸ್ ನನ್ನ ಮರ್ಯಾದೆ ತೆಗಕತ್ತಾರ. ಏನ್ ಮಾಡ್ಲಾ ಅನ್ನಾರ?
ಏನ್ ಮಾಡ್ಬೇಕ ಏನ್ ಮಾಡ್ಬೇಕಂದ್ರ ಹೇಳ್ತೀನಿ ನಾನು. ತಗೋ ಇಲ್ಲಿ ಒಂದು ಬಕೆಟ್ ನೀರು ತಗೊಂಬ ಇಲ್ಲಿ ಹೇಳ್ತೀನಿ. ಚಿಕ್ಕಮ್ಮ ಬ್ಯಾಡ ಬಿಡ್ರಿ, ನೀ ಹಿಂಗ ಮೆತ್ತಗಿರೋದಕ್ಕನ ಆತ ರಂಗಿನಾಟ ಆಡಕತ್ತಾನ, ರಂಗನಾಟನ. ಯಾರ ಮಗು ಮಗು ಬೇಡ ಮತ್ತೆ ನಿನ್ ಮಗು ಅಲ್ಲ ಅಂತ ಹೇಳ್ತಾನ. ಹಾ, ಆತಂದಲ್ಲ ಅಂತ ಕೂಸು ತೋರಿಸ್ತೀನಿ ಯಾರ್ದನ್ನದ ತಗೊಂಬ ಇಲ್ಲಿ ನೋಡ. ನಾವು ಮೂರನೇದಾರ್ ಬರಬಾರ್ದು ಗಂಡ ಹೆಂಡತಿ ಜಗಳದಾಗ ಬಂದ್ರ ತಿರೇಕ ಕೊಕ್ಕೋ ಜಗಳ ಅಂತಂದು ನಾವು ಸುಮ್ಮನಿರ್ತೀವಿ. ಗಂಡ ಹೆಂಡತಿ ಹೆಂಗ ಮಾಡ್ಕೊಂಡು ಹೊಂಟಾರ ಬಿಡು ಅಂತಂದು ಸುಮ್ಮನಿದ್ರ ನಿನ್ನ ಗಂಡನ್ ಮತ್ತೆ ತಿಂಡಿ ಎಲ್ಲ ಮುಕ್ಳಂದ. ತಗೊಂಬ ಇಲ್ಲಿ ಹೇಳ್ತೀನಿ ನೀರು ಬಕೆಟ್ ತೊಂಬ ಇಲ್ಲಿ ನೀರು. ಹಿಂಗಿದ್ರೆ ಕೆಲಸ ಆಗಲ್ಲ ನೋಡ್ ಜೊತೆ, ಹಿಂಗಿದ್ರೆ ಕೆಲಸ ಆಗಲ್ಲ. ಈಗ ಈಗೇನ್ ಮಾಡಾಕಿ? ಆ ಈಗ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗೆ ಹೇಳಿದ್ರೆ ಏನ್ ಮಾಡ್ತಾರ? ಬ್ಯಾಡ ಬಾ ಮನ್ಯಾಗ ಕುಂದ್ರು ಅಂತ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂತಾರ. ಮನ್ಯಾಗ ಕುಂತ್ರ ಏನ್ ಮಾಡ್ತಿ ಕುಂತು ಮನ್ಯಾಗ? ನಿಮ್ ಚಿಕ್ಕಮ್ಮ ಹ್ಞೂ ಈಗಂಕ್ರು ಸರಿ ಅದಾಳ ಆಕಿ. ಆಕಿಗೆ ನಾಳೆ ಆಕಿಗೆ ಏನ್ರ ಕಡ್ದು ಬಂದ್ರೆ ಏನ್ ಮಾಡ್ತಿದಿ? ಆಕಿಗೂ ಯಾವಾಗ ಯಾವ ಹುಳ ಕಡಿತಾವ ಹೇಳಕ್ಕಾಗಲ್ಲವ. ನಿಮ್ಮ ಅಪ್ಪಗ ಏನ್ ಬರ್ಬರ್ತಾ ವಯಸ್ಸು ಬರ್ತಾ, ನೀನು ನಿನ್ನ ಗಂಡ ನಿನ್ನ ಮಕ್ಕಳು ಚಂದಾಗಿರೋದು ನೋಡ್ಕೊಂಡು ಹೋಗ್ಬೇಕು. ಈಗಂಕ್ರು ನೋಡು ದೇವ್ರು ಕಾಣ್ಬಿಟ್ಟಾನ ಹೆಂಗ. ಈಗಂಕ್ರು ನೀನು ಬಸರಾಗಿದ್ದಿ, ಇದನ್ನ ಯಾವ್ದ ಕಾರಣಕ್ಕೂ ಅವ ಹುಚ್ಚದಿಲ್ಲ ಹೇಳ್ತಾನ. ಅವನ ಮಾತು ಕೇಳಬೇಡ ನೀನು, ಅವನ ಮಾತು ಯಾವತ್ತು ಕೇಳಬೇಡ. ಇರ್ಲಿ ಅದ ಮಗು. ನಿನ್ನ ಗಂಡನ್ನ ನೀನ ಹದ್ದು ಬಸ್ನೆ ತಗೋಬೇಕು, ನೀನ ಕೈಯಾಗ ತಗೋಬೇಕು, ನೀನ ನಿನ್ನ ಗಂಡನ್ನ ಮುಂದ್ ಹಾಕೊಂಡು ಬಾಳೆ ಮಾಡ್ಬೇಕು. ಹ್ಞೂ ಚಿಕ್ಕಮ್ಮ, ಅದಕ್ಕಲ್ಲ ನಾ ಕೆಲ್ಸಕ್ಕೆ ಹೊಂಟೀನಿ, ನಾ ದುಡ್ದ ಸಾಕಕತ್ತೀನಲ್ಲ. ಲೇ ಲೇ ನೀನು ದುಡ್ದು ಸಾಕದಲ್ಲ ಲೇ, ಅವ ದುಡ್ದು ನಿನ್ನನ್ ಸಾಕ್ಬೇಕು ನೋಡು. ಕೈ ಕೈಯಾಗ ನಯ ಪಸೆ ರೊಕ್ಕ ಕೊಡಬೇಡ. ಏನ ನೀ ದುಡಿತೀಯಾ ದುಡಿ, ಬ್ಯಾಡ ಅನ್ನೋದಿಲ್ಲ. ಅವಂಗೂ ಗೊತ್ತಾಗ್ಬೇಕಾದ್ರದು ಬಾದ್ಕ ಯಾವಾಗ ಬರ್ತಾ. ಈಗ ನೀ ಬಾದ್ಕ ಬರ್ಲಿಲ್ಲ ಅಂದ್ರ, ಅವಮಾನ ಆಗ್ಲಿಲ್ಲ ಅಂದ್ರೆ ಬರುದಿಲ್ಲ ನೋಡು. ನಾನು ಇರೋದಿಲ್ಲ ಈಗ, ನಾ ಹೊಕ್ಕೀನಿ. ಅದ್ ಏನ್ ಮಾಡ್ತೀಯ, ಒಂದ್ ಬಕೆಟ್ ಅಂಕರ್ ನೀರ್ ತಗೊಂಡು ಉಗ್ಗಿ ಅವಿಸ್ ನಿನ್ನ ಗಂಡನ್ನ. ನಾ ಮಾತಾಡ್ಬೇಕಂದೆ ಈಗ ಬೇಡ. ಆಮೇಲೆ ಮಾವ ನನಗ್ ನಿಮ್ಮ ಅಪ್ಪಂದ ಹೆದ್ರಿಕ್ ನನಗ. ಮತ್ತ ಈಗ ನೀನ್ ಮನ್ಯಾಗಿಲ್ಲ ಅಂದ್ರಲ್ಲ ಚಿಕ್ಕಮ್ಮ? ಹ್ಮ್ ಮನ್ಯಾಗಿಲ್ಲ ಮಾವನ ಅನ್ನಲ್ಲ, ಇದು ನಮ್ಮನೆ ವಿಚಾರ ಅಂತಂದ. ನಾನ್ಯಾಕೆ ಮನ್ಯಾಗಿರ್ಲಿಲ್ಲ? ನಾ ಮನ್ಯಾಗಿಲ್ಲ, ನಾನು ಐತಲ್ಲ ನಮ್ಮ ಅವನ ಮನೆ ಐತ್ ನನಗ, ನನಗೇನಿಲ್ಲನ ಅಲ್ಲೇ ಅದಿ ನಾನು. ನಾನು ಎತ್ತು ಎಮ್ಮಿ ಕಟ್ಕೊಂಡೀನಿ, ಆಕಳ ನಾನು ಮಾಡ್ಕೊಂಡು ಆರಾಮದಿ ನಾನು. ನಾನೇ ನಿಮ್ಮ ಅಪ್ಪನ ಹತ್ರ ಹೋಗಿಲ್ಲವ ವಾಪಸ್ ಕರೆಯಕ್ ಬಂದಿದ್ರು ಇಬ್ರು ಗಂಡ ಇಂತಿ, ನಾನ್ಯಾಕೆ ಹೋಗ್ಲಿ? ಹೋಗಿಲ್ಲ ನಾನು. ನಂದು ಬಿಡು, ನಾ ಮುದಿ ಮುದಿಕಾಗಿ ಹೋಗಿನಿ. ನಾನು ಬೇಕಾದ್ರೆ ಬಂದು ಇಲ್ಲೇ ಇರ್ತೀನಿ, ಆದ್ರ ಮಾವು ಬಿಡುದಿಲ್ಲ ನನಗೆ, ಮಾವನ್ ಹೆದ್ರಿಕ್ ನನಗ. ಚಿಕ್ಕಮ್ಮ ಅಷ್ಟ ಮಾಡ್ರಿ ಚಿಕ್ಕಮ್ಮ, ನೀವಿಲ್ಲೇ ಇರ್ರಿ. ಇಂಥ ಟೈಮ್ನಾಗ ನನ್ನ ಜೊತೆಗೆ ಯಾರೋ ಒಬ್ರು ಇರ್ಬೇಕಲ್ಲ. ನಾ ಬೇಕಾದ್ರೆ ಅಪ್ಪಗೆ ಹೇಳ್ತೀನಿ, ಹೆಂಗೂ ಈಗ ಕಾರಣ ಚಲೋ ಐತಲ್ಲ, ಮತ್ತ ಬಸ್ರಿ ಆರೈಕೆ ಮಾಡಕ್ ಯಾರೂ ಇಲ್ಲ ಅಂತಂದು ಹೇಳಿ ನೀವು ಇಲ್ಲೇ ಇದ್ಬಿಡ್ರಿ ಚಿಕ್ಕಮ್ಮ. ನೀವಿದ್ರೆ ಅವ್ರು ಸ್ವಲ್ಪ ಹೆದರ್ತಾರೆ ನಿಮ್ಗ ರಾಗು, ಇಲ್ಲ ಅಂದ್ರೆ ಈ ತರ ಕುಡ್ಕೊಂಡ್ ಬರ್ತಾರೆ ಚಿಕ್ಕಮ್ಮ. ಹ್ಮ್ ಆತವ, ನಾ ಇರ್ತೀನಿ. ನಾನು ನಿನ್ನ ಆರೈಕೆ ಮಾಡ್ಬೇಕಾ ಮಾಡ್ತೀನಿ. ಆದ್ರ ನಾನಂತೂ ನಿಮ್ಮಿಬ್ಬರ ವಿಷಯದಾಗ ಗಂಡ ಹೆಂಡತಿ ವಿಷಯದಾಗ ತಲೆ ಹಾಕುದಿಲ್ಲ. ನಾನೇನು ತಲೆ ಹಾಕಿದ್ರೆ ಆಮೇಲೆ ಹಾಕಿ ಮಾಡ್ತಾಳಲ್ಲ ಗೌರಿ, ಓಡೋಗಿ ನಿಮ್ಮ ಅಪ್ಪಗೆ ಹೇಳೋದು ಹಂಗ ಇವ್ರು ಮಾಡಕತ್ರ. ಮತ್ತೆ ನಿಮ್ಮ ಅಪ್ಪ ಬಂದ್ ನನಗೆ ಇಲ್ಲೂ ನನ್ನ ನಾನು ಮರ್ಯಾದೆ ಗೆಡಕಿನವ. ನಾನಂತೂ ಯಾವ್ದ ಕಾರಣಕ್ಕೂ ಇರುದಿಲ್ಲ. ನಾ ಬೇಕಾದ್ರೆ ಬರೋದು ಹೋಗುದು ಮಾಡ್ತೀನಿ, ಹಗ್ಲತ್ತಿಲ್ಲೇ ಇರ್ತೀನಿ. ರಾತ್ರಿ ನೀವಿಬ್ರು ಹೆಂಗ ಇದು ಮಾಡ್ರಿ, ನೀವು ಒಂದು ಫೋನ್ ಮಾಡಿದ್ರೆ ನಾ ಬರ್ತೀನಿ. ಅದ್ರದ್ದು ನೀನೇನು ತಲೆ ಕೆಡ್ಸ್ಕೊಬೇಡ, ಹೇಳೋದ್ ಕೇಳು.
ಇದು ನಿನ್ನ ಮನಿ, ನಿನ್ನ ಬಾಳೆವು. ಕುಡ್ದು ಬಂದಾನ ಅಂತಂದ್ ನೀನು ಆತಗ ಆರೈಕೆ ಮಾಡಿ ಅಲ್ಲೇ ಆತನ ಕಾಲ ಮುಂದೆ ಕುತ್ಕೊಂಡ್ ಗುಳು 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 ಅಂತ ನೀನು ಮಕ್ಕಂಡ್ರ ಏನೂ ಉಪಯೋಗ ಇಲ್ಲ. ತಗ ಒಂದು ಬಕೆಟ್ ನೀರು. ನಿನಗ ನಿನಗ ಗಂಡಗ ಅವಮಾನ ಆಗತ್ತ ನನ್ನ ಮುಂದೆ ಅನ್ಸಿದ್ರ ನಾ ಇರೋದಿಲ್ಲ, ಹೊಕ್ಕಿನ ಮನೆಯಿಂದ ಹೊರಗ. ಹೆಂಗ್ ಎಬ್ಸ್ಬೇಕಂದ್ರ ನೀನು ಈಗ ಎದ್ದಾತ್ನ ಹಲ್ ತಿಕ್ಕೊಂಡ್ ಜಳಕ ಮಾಡಿ ಹೋಗ್ಬೇಕತ್ ಕೆಲ್ಸಕ್ಕ. ಹಂಗಿರ್ಬೇಕು ನಿನ್ನ ಮಾತು. ಅದೇನು ಮಾತಾಡ್ತೀಯ ಅದೇನಿಲ್ಲ ನಾನು ನೋಡ್ತೀನಿ ಹೊರಗ ನಿಂತ್ಕೊಂಡು. ನಡಿ ನೋಡಲ್ ಟೈಮ್ ಏಟಾಗೈತಿ, ಕಳಿಸ್ತಿಲ್ಲ ನಿನ್ ಗಂಡನ ಕೆಲ್ಸಕ್ಕ. ನೀನ ತಿದ್ದಬೇಕು. ಇತ್ತನ್ನು ಬಿಟ್ಟು ಹೋಗಿ ಕುತ್ಕೊಂಡು ನಿಮ್ಮ ಅಪ್ಪನ ಮನೆ ಕುತ್ಕೊಂಡ್ರೆ ಕೆಲಸ ಆಗೋದಲ್ಲ. ಹೇಳದ್ ಕೇಳು, ನಿಮ್ಮ ಅಣ್ಣರ್ಗೆ ಹೆಂಡ್ತಿಯರ್ ಬಂದಾರ. ಇದು ನಿನ್ನ ಬಾಳೆವು. ಒಂದ್ ಹೆಣ್ಣಿಗೆ ಗಂಡು ಬೇಕು, ಎಂತ ನೀನು ಮಾಡನ್ನದಿ ಅಂದ್ರೂ ಬೇಕು. ಏನ ಈಗ ನೀನು ಕೂಸಿಗೆ ಅಪ್ಬೇಕಾ? ನಿನ್ ಆ ಕೂಸಿಗೆ ಅಪ್ಪ ಈ ತರ ಬೇಜವಾಬ್ದ ಬೇಜವಾಬ್ದಾರಿ ನಾಲಾಯಕ ಅಪ್ಪ ಬೇಕಾಗಿಲ್ಲದಕ್ಕ. ಒಳ್ಳೆ ಬುದ್ಧಿ ಇರ ಸಂಸ್ ಸುಸಂಸ್ಕೃತ ಅಪ್ಪ ಬೇಕು. ಅದನ್ನ ಮಾಡೋದು ನಿನ್ನ ಕೈಯಾಗೈತಿ. ನಾ ಇನ್ನು ಬರ್ತೀನಿ. ಹೌದು ಕರೆಕ್ಟ್, ಚಿಕ್ಕಮ್ಮ ಹೇಳೋದೇನೋ ಕರೆಕ್ಟ್, ಮಾಡ್ತೀನಿ ಇವ್ರಿಗೆ. ರೀ ರೀ
ಏ ಯಾರದು? ಅಯ್ಯಪ್ಪ, ಏನದು? ಜ್ಯೋತಿ, ಏನಾಗಿದೆ ನಿನಗ? ಮಖಕ್ಕೆಲ್ಲ ನೀರುಗ್ಗಿದೆಲ್ಲ ನಿನ್ನ.
ಏನಾಗ್ಬೇಕು? ಆ ನಾಚಿಕೆ ಅಲ್ಲ ನಿಮಗ? ರಾತ್ರಿ ಕುಡ್ಕೊಂಬಂದು ಏನ್ ಮಾತಾಡಿದ್ರಿ ನೀವು? ನಾಚಿಕೆ ಅನ್ನೋದಿಲ್ಲ ನಿಮಗ?
ನಾನೇನು ಮಾತಾಡಬಾರ್ದೇನು ಮಾತಾಡಿಲ್ಲ ಅಳ, ನಂಗೆ ಗೊತ್ತೈತ್ ನಾ ಏನು ಮಾತಾಡಿ ನನ್ನದು.
ಬಾಯಿ ಮುಚ್ಕೊಳ್ರಿ ನೀವು. ಒಂದು ರೆಸ್ಪಾನ್ಸಿಬಲ್ ಗಂಡನಾಗಿ, ಅಳಿಯ ಆಗಿ, ತಂದೆಯಾಗಿ ನೀವ್ ಹೆಂಗ್ ನಡ್ಕೋಬೇಕ ಹಂಗ್ ನಡ್ಕೊಂಡ್ರ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಹೋಗ್ರಿ, ಹೆಂಗು ಬಟ್ಟೆ ತೋದಾವಲ್ಲ, ಬಾಯಿ ಮುಚ್ಕೊಂಡ್ ಜಳಕ ಮಾಡ್ಬರ್ರಿ. ಇನ್ನೇನ್ರ ಸುತ್ಕೊಂಡ್ ಮಲ್ಕೊಂಡಿದ್ ನಾನ್ ನೋಡ್ಬೇಕಲ್ಲ, ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿರೋದಿಲ್ಲ. ನೀವು ಮಲ್ಕೊಳ್ರಿ, ನೀವೀಗ ಸುತ್ಕೊಂಡ್ ಸುತ್ಕೊಂಡೆ ನೀವು ಇಲ್ಲಿ ಇಲ್ಲಿ ಹಾಲೊಳಗ್ ಬಂದ್ರ ಇಲ್ಲಿ ಮಲ್ಕೊಳ್ರಿ, ದಿವಾನ್ ಮೇಲೆ ರೂಮ್ನಾಗ ಹೋಗಿ ಅಲ್ಲಿ ಮಂಚದ ಮೇಲೆ ಮಲ್ಕೊಳ್ರಿ. ನಾನು ಹೋಗಿ ಅಪ್ಪನ ಕರ್ಕೊಂಬಂದ್ ನಿಂದ್ರಿಸ್ತೀನಿ, ನಾನು ನೋಡ್ತೀನಿ.
ಏನು ಹೆದರ್ಸ್ತೇನ?
ಹ್ಞೂನ್ರಿ, ಹೆದರ್ಸಕತ್ತೀನಿ. ನೀವೇನ್ರ ಈಗ ನೀವು ಇವತ್ತು ನಮ್ಮ ಆಫೀಸಿಗೆ ಹೋಗ್ಲಿಲ್ಲ ಕೆಲ್ಸಕ್ಕ ಅಂದ್ರೆ ಮಾತ್ರ ವಿನಯಣ್ಣನು ಕರ್ಕೊಂಬರ್ತೀನಿ, ಅಪ್ಪಾಜಿನೂ ಕರ್ಕೊಂಬರ್ತೀನಿ, ಎಲ್ರನ್ನೂ ಕರ್ಕೊಂಬಂದ್ ನಿಂದ್ರಿಸ್ತೀನಿ. ನೋಡ್ಲಿ, ಎಲ್ರು ನೋಡ್ಲಿ, ಇಡೀ ಊರನ್ನ ಕೂಡಿಸ್ತೀನಿ, ಪಂಚಾಯ್ತಿ ಮಾಡ್ತೀನಿ. ದುಡಿಲಾರ್ದ ಗಂಡ ನನಗೆ ಬೇಕಾಗಿಲ್ಲ ಅಂತ ನಾನು ಪಂಚಾಯ್ತಿ ಮಾಡ್ತೀನಿ.
ನನ್ ಮರಿದಿ ಹೋದ್ರ ನಿನ್ ಮರ್ಯಾದೆ ಹೋದಂಗಲ್ಲ ನನ್ನ ಜ್ಯೋತಿ.
ಹಾ, ಅದಕ್ಕನ ನಾನು ಹೋಗ್ಲಿ ಬಿಡು, ನನ್ ಮರ್ಯಾದಿನೂ ಐತಲ್ಲ ಅಂತ ನಾನು ತಗ್ಗಿ ಬಗ್ಗಿ ನಡ್ಯಾಕತ್ತಿದ್ದೆ. ಆದ್ರೆ ನೀವ್ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲಲ್ಲ. ಹೋಗಿ ಕುಡ್ಕೊಂಬಂದು ನನ್ ಹೊಟ್ಟೆಗಿರೋ ಮಗುನ ನಿಂದಲ್ಲ ಅಂತೀಯಲ್ಲ, ನಾಚಿಕೆಗಲ್ಲ ನಿನಗೆ? ನೋಡು, ಇರೋ ಮರ್ಯಾದಿನ ಹೋಗಕ್ಕಿನ್ನ ಮುಂಚೆಕ ಬಾಯಿ ಮುಚ್ಕೊಂಡ್ ಜಳಕಕ್ಕೆ ಹೋಗು.
ಇರ್ಲಿ, ನನಗ ಏಕವಚನದಾಗ ಮಾತಾಡಂಗಾದಲ್ಲ, ಇರ್ಲಿ, ಜಳಕಕ್ಕೆಲ್ಲ ಹೋಗ್ತೀನಿ.
ಜಳಕ ಮಾಡಿ ಬಂದು ಚಂದಗ ನಾಷ್ಟ ಮಾಡೀನಿ, ನಾಷ್ಟ ತಿಂದು ಕೆಲ್ಸಕ್ಕೆ ಹೋಗ್ರಿ. ನೀವ ದುಡ್ಡು ತಂದು ಹಾಕ್ಬೇಕು. ನಾನು ಪ್ರೆಗ್ನೆಂಟ್ ಈಗ, ನಾ ಎಲ್ಲೂ ಯಾವ ಕೆಲ್ಸಕ್ಕೂ ಹೋಗಲ್ಲ. ನಮ್ಮ ಮನೆಯಿಂದ ನನಗೆ ಏನ್ ಬೇಕೋ ನಾನು ಅದ್ ಮಾಡ್ಕೋತೀನಿ. ಯಾವ ಕಾರಣಕ್ಕೂ ಕೆಲ್ಸಕ್ಕೆ ಹೋಗಲ್ಲ. ನನ್ನ ಹೊಟ್ಟಿ, ನನ್ನ ಮಗುವಿನ ಹೊಟ್ಟಿ ತುಂಬಿಸೋ ಜವಾಬ್ದಾರಿ ನಿಮ್ದು, ತುಂಬಿಸ್ತೀರಿ ಅಷ್ಟ. ನಡ್ರಿ ಮರ್ಯಾದಿಂದ, ಮರ್ಯಾದೆ ಕೊಟ್ಟಷ್ಟು ಜಾಸ್ತಿ ಆತು.
ಇರ್ಲಿ, ಮಾತಾಡು ಮಾತಾಡು.
ನಾ ಮಾತಾಡಂಗ್ ಮಾಡಿದ್ ನೀವ ಅಲ್ಲ, ನಾ ಬಾಯಿ ಮುಚ್ಕೊಂಡೇ ಇದ್ದೆ. ಜಾಸ್ತಿ ಹಾರಾಡಬಾಡ್ರಿ, ಮಾತಾಡಬಾಡ್ರಿ, ನಡೀರಿ ಸ್ನಾನಕ್ಕ. ಯವ್ವ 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 ನನ್ನ ಬಂಗಾರ ಯವ್ವ ನೀನು. ಇವತ್ ನೋಡು, ಇವತ್ತು ನೀ ನನ್ನ ಮಗಳಾದೆ. ನಾನ್ ಹೆಂಗದೀನಿ, ನೀನ್ ಹೆಂಗಿದ್ ನೋಡು. ಇಲ್ಲ ಚಿಕ್ಕಮ್ಮ, ನನಗೂ ಸಾಕಾಗೋಗೈತಿ. ಹೇಳಷ್ಟು ಹೇಳಾತು, ಎಲ್ಲಾನು ಅನುಸರಿಸ್ಕೊಂಡು ಹೋಗಾತು. ಇನ್ನ ಇನ್ನ ಯಾವ್ದ ಕಾರಣಕ್ಕೂ ಸಾಧ್ಯ ಇಲ್ಲ. ಆತವ ಆತ, ನಾ ಇನ್ ಬರ್ತೀನಿ ತಗೋ. ಇಷ್ಟು ನೀನು ನಂಗೆ ಧೈರ್ಯ ಕೊಟ್ಟೆಲ್ಲ, ನಾ ಧೈರ್ಯವಾಗಿ ಹೋಗ್ತೀನಿ. ನಿಮ್ಮ ಅಪ್ಪನ ಹತ್ರ ಮಾತಾಡೋ, ನಾ ಬಂದು ನಿನ್ ಜೊತೆಗೆ ಇರ್ತೀನಿ. ಮತ್ತಿವ ಭಾಡೆ ಕುಡ್ಕೊಂಬಂದು ಇನ್ನೊಂದು ಮತ್ತೊಂದು ನಿನಗೆ ಅನಬಾರ್ದಲ್ಲ, ಅದಕ್ಕೆ ನೀ ಮಾತಾಡವ. ನಂಗೂ ಒಬ್ಬೇಕೆ ಇದ್ದಿದ್ದು ಸಾಕಾಗೈತಿ ಈ ಜೊತೆ. ಹ್ಞೂ ಚಿಕ್ಕಮ್ಮ, ಆತ್ರಿ, ನೀವು ಹೋಗ್ಬರ್ರಿ. ಇವ್ರನ್ನ ಮೊದ್ಲು ಆಫೀಸಿಗೆ ಕಳಿಸ್ತೀನಿ. ನಾನಾ ಹೋಗ್ತೀನಿ ಇವತ್ತು ಆಫೀಸಿಗೆ ಇವ್ರ ಜೊತೆಗೆ ಹೋಗಿ ಇವ್ರ ಕೆಲಸ ಮಾಡ್ತಾರೆ ಇಲ್ಲ ಅಂತ ನೋಡ್ಕೊಂಡ್ ಬರ್ತೇನೆ. ಅಯ್ಯವ್ವ ನನ್ನ ಮಗಳ, ಮೊದ್ಲು ಖುಷಿ ವಿಚಾರನ ನಿಮ್ಮ ಅಪ್ಪಗ ನಿಮ್ಮ ಚಿಕ್ಕಮ್ಮಗ ಹೇಳು. ಏನು ಭಾರಿ ಖುಷಿ ಬರ್ತಾರ. ನಿಮ್ಮ ತಂಗಿಗೂ ಹೇಳ ಹಂಗ. ಬರ್ಲಾ ನಾನು? ಬರ್ತೀನಾ?